ಕೃಷ್ಣನ ನೆನೆದರೆ ಕಷ್ಟ ಒಂದಿಷ್ಟಿಲ್ಲ, ಕೃಷ್ಣಾಯನ ಬಾರದೆ. ನರ ಜನ್ಮ ಬಂದಾಗ ನಾಲಿಗೆ ಇದ್ದಾಗ ಕೃಷ್ಣಾಯನ ಬಾರದೆ.
ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ವಿದುರ ಮೈತ್ರೇಯರ ಸಂವಾದ, ಆದಿ ವರಾಹ ಅವತಾರ. ಶುಕಮುನಿಯು ಪರೀಕ್ಷಿತರಾಜನಿಗೆ ಭಾಗವತವನ್ನು ಹೇಳುತ್ತಿರುವನೆಂಬುದನ್ನು, ಆ ಪ್ರಸಂಗದಲ್ಲಿ ಬಂದಿರುವ ವಿದುರ ಮೈತ್ರೇಯರ ಸಂಭಾಷಣೆಯನ್ನು ನಾವು ಕೇಳುತ್ತಿದ್ದೇವೆಂಬುದನ್ನು ಮರೆಯಲಾಗದು. ಭಾಗವತ ಶಿರೋಮಣಿಯಾದ ವಿದುರನು ಜ್ಞಾನಿಯಾದ ಮೈತ್ರೇಯರನ್ನು ಕುರಿತು ಸ್ವಯಂಭೂ ಮನುವಿನಿಂದ ಪ್ರಜಾಭಿವೃದ್ಧಿಯಾದ ವಿವರಗಳನ್ನು ತಿಳಿಯ ಬಯಸಿದನು. ಮೈತ್ರೇಯರು ಅದರ ವಿವರವನ್ನು ಹೇಳ ಹೊರಡುತ್ತಾರೆ. ಸ್ವಯಂಭೂ ಮನುವು ತನ್ನ ಪತ್ನಿಯಾದ ಶತರೂಪಿಯೊಡನೆ ಚತುರ್ಮುಖ ಬ್ರಹ್ಮನ ಎದುರಿನಲ್ಲಿ ಕೈಮುಗಿದು ನಿಂತು, ಏ ಸ್ವಾಮಿ, ತಂದೆಯಾದ ನಿನ್ನ ಸೇವೆ ಮಾಡುವುದು ಮಗನಾದ ನನ್ನ ಕರ್ತವ್ಯ. ಇಹದಲ್ಲಿ ಕೀರ್ತಿಯು ಪರದಲ್ಲಿ ಸದ್ಗತಿಯೂ ಆಗುವ ಯಾವ ಕಾರ್ಯವನ್ನು ನೀನು ನನಗೆ ಹೇಳುತ್ತೀ? ನಿನ್ನ ಆಜ್ಞೆಯನ್ನು ನೆರವೇರಿಸಲು ಸಾಧ್ಯವಾಗುವಂಥ ಕಾರ್ಯವನ್ನು ಅಪ್ಪಣೆ ಕೊಡಿಸು ಎಂದನು. ಬ್ರಹ್ಮನ ಉದ್ದೇಶ ಪ್ರಜಾಭಿವೃದ್ಧಿ. ಆದ್ದರಿಂದ ಆತ, ಅಯ್ಯ, ಈ ಶತರೂಪಿಯಲ್ಲಿ ನಿನ್ನಂತೆಯೇ ಗುಣವಂತರಾದ ಮಕ್ಕಳನ್ನು ಪಡೆದು ಭೂಮಂಡಲವನ್ನು ಸಂರಕ್ಷಿಸು ಎಂದನು. ಆದರೆ ಆತನು ಎಲ್ಲಿ ನೆಲೆಸಬೇಕು? ಅಸಲಿಗೆ ಭೂಮಂಡಲವೇ ಇಲ್ಲ. ಸರ್ವಪ್ರಾಣಿಗಳಿಗೂ ನೆಲೆಯಾಗಿದ್ದ ಭೂಮಂಡಲವು ಮಹಾಜಲದಲ್ಲಿ ಮುಳುಗಿ ಹೋಗಿದೆ. ಅದನ್ನು ಮೇಲಕ್ಕೆ ಎತ್ತಿ ತರಬೇಕು. ಅದು ಬ್ರಹ್ಮನಿಂದ ಸಾಧ್ಯವಿಲ್ಲ. ಆತನು ಭಗವಂತನ ಧ್ಯಾನದಲ್ಲಿ ತಲ್ಲೀನಾದನು. ಆಗ ಆತನ ನಾಸಾರಂಧ್ರದಿಂದ ಹೆಬ್ಬಟ್ಟಿನ ಗಾತ್ರದ ಒಂದು ಹಂದಿಯು ಹೊರಕ್ಕೆ ಬಂದು ನೆಗೆದು ಕ್ಷಣಮಾತ್ರದಲ್ಲಿ ದೊಡ್ಡ ಬೆಟ್ಟದಂತೆ ಬೆಳೆಯಿತು. ವಜ್ರದಂತೆ ಕಠೋರವಾದ ದೇಹವುಳ್ಳ ಆ ಹಂದಿಯು ದಶದಿಕ್ಕುಗಳು ಮೊಳಗುವಂತೆ ಒಮ್ಮೆ ಗರ್ಜಿಸಿ ನಡುಗಡಲೊಳಗೆ ಧುಮುಕ್ಕಿ ಮಾಯವಾಯಿತು. ಭೂಮಿ ಸಮುದ್ರದಲ್ಲಿ ಮುಳುಗಿ ಹೋದುದೇ ಒಂದು ದೊಡ್ಡ ಕತೆ. ಬ್ರಹ್ಮನ ಮಾನಸಪುತ್ರರಾದ ಸನಕನೇ ಮೊದಲಾದ ನಾಲ್ವರು ಪ್ರಜಾಭಿವೃದ್ಧಿಗೆ ವಿಮುಖರಾಗಿ ವೈರಾಗ್ಯಪರರಾಗಿ ಇದ್ದರಷ್ಟೇ. ಸದಾ ಭಗವಂತನ ಚಿಂತನೆಯಲ್ಲೇ ಮಗ್ನರಾಗಿದ್ದ ಅವರು ಒಮ್ಮೆ ಆದಿಪುರುಷನಾದ ಮಹಾವಿಷ್ಣುವನ್ನು ಕಾಣಲೆಂದು ವೈಕುಂಠಕ್ಕೆ ಹೋದರು. ನಿಷ್ಕಾಮ ಭಾವದಿಂದ ಭಗವಂತನನ್ನು ಆರಾಧಿಸುವವರ ನೆಲೆಮನೆ ಅದು. ತೇಜೋರೂಪವಾದ ಆ ವೈಕುಂಠವನ್ನು ಸನಕಾದಿಗಳು ಯೋಗ ಮಹಿಮೆಯಿಂದ ಪ್ರವೇಶಿಸಿ ದೇವದೇವನ ಅರಮನೆಯ ಅಂತಃಪುರದ ಒಳಗೆ ಬಳಿಗೆ ಬಂದರು. ಅಲ್ಲಿ ಜಯವಿಜಯರೆಂಬ ಇಬ್ಬರು ದ್ವಾರಪಾಲಕರು ನಿಂತಿದ್ದರು. ಪರಬ್ರಹ್ಮದ ಸಾಮೀಪ್ಯದಲ್ಲಿದ್ದರೂ ಅವರ ಅಹಂಕಾರ ಅಡಗಿರಲಾರದೆ ಹೋಯಿತೆಂದು ತೋರುತ್ತದೆ. ತಮ್ಮನ್ನು ಲಕ್ಷಿಸದೆ ಒಳಕ್ಕೆ ಪ್ರವೇಶಿಸುತ್ತಿದ್ದ ಆ ಮಹರ್ಷಿಗಳನ್ನು ಅವರು ತಮ್ಮ ಕೈಕೋಲಿನಿಂದ ಅಡ್ಡ ಹಿಡಿದು ನಿಲ್ಲಿಸಿ ಗದರಿದರು. ಪರಮಪ್ರಿಯನಾದ ಪರಮಾತ್ಮನನ್ನು ಕಾಣಲು ಅಡ್ಡಿಯಾಗಿ ನಿಂತ ಇವರನ್ನು ಕಂಡು ಋಷಿಗಳಿಗೆ ರೇಗಿ ಹೋಯಿತು. ಅವರು, ಅಯ್ಯ ದ್ವಾರಪಾಲಕರೇ, ಪವಿತ್ರವಾದ ವೈಕುಂಠದಲ್ಲಿದ್ದರೂ ನಿಮಗೆ ಅಜ್ಞಾನ ನೀಗಿಲ್ಲ. ಭಯಕ್ಕೆ ಭಯರೂಪನಾಗಿರುವ ಭಗವಂತನಿಗೆ ನಮ್ಮಿಂದ ಭಯವೆಂದು ಶಂಕಿಸಿದರಲ್ಲವೇ? ನೀವು ಇಲ್ಲಿರಲು ಯೋಗ್ಯರಲ್ಲ. ನಿಮಗೆ ಅರಿಷಡ್ವರ್ಗಗಳಿಂದ ಕೂಡಿರುವ ಅಧೋಲೋಕ ಪ್ರಾಪ್ತಿಯಾಗಲಿ ಎಂದರು. ಕೆಟ್ಟ ಮೇಲೆ ಬುದ್ಧಿ ಬಂದ ಜಯವಿಜಯರು ಆ ಋಷಿಗಳಿಗೆ ಅಡ್ಡಬಿದ್ದು, ಮಹಾತ್ಮರೇ, ನಿಮ್ಮ ಶಾಪವು ನಮಗೆ ಅನುಗ್ರಹಕಾರಿಯೇ. ನಮ್ಮ ಧರ್ಮದ್ರೋಹದ ಪಾಪ ತಮ್ಮ ಶಾಪದಿಂದ ನಿವಾರಣೆಯಾಗುತ್ತದೆ. ನಾವು ನಿಮ್ಮಲ್ಲಿ ಬೇಡುವುದಿಷ್ಟೇ, ನಾವು ಎಲ್ಲೇ ಹುಟ್ಟಲಿ ನಮ್ಮ ದೈವ ಧ್ಯಾನವನ್ನು ಮರೆಸುವಂತಹ ಮೋಹ ನಮಗಾಗದಿರಲಿ. ಹಾಗಾದರೂ ದೈವಸ್ಮರಣೆ ತಪ್ಪದಿರಲಿ. ಇಷ್ಟನ್ನು ತಾವು ಅನುಗ್ರಹಿಸಬೇಕು ಎಂದು ಬೇಡಿದರು. ಆ ವೇಳೆಗೆ ಪರಾತ್ಪರನಾದ ಪರಬ್ರಹ್ಮ ಸ್ವರೂಪಿಯೇ ಅಲ್ಲಿಗೆ ಬಂದನು. ಆತನನ್ನು ಕಂಡ ಋಷಿಗಳು ರೋಮಾಂಚನಗೊಂಡು ಆತನನ್ನು ವಂದಿಸಿ ಸ್ತುತಿಸಿದರು. ಆತನು ಮಂದಹಾಸದಿಂದ ಅವರನ್ನು ನೋಡುತ್ತಾ, ಅಯ್ಯ, ನಾನು ಸದಾ ಬ್ರಾಹ್ಮಣ್ಯವೆಂಬ ದೈವವನ್ನು ಪೂಜಿಸುತ್ತಿರುವುದರಿಂದಲೇ ನನ್ನ ಪಾದಧೂಳಿ ಕೂಡ ಪವಿತ್ರವೆನಿಸಿದೆ. ಸಮಸ್ತ ಪಾಪಗಳನ್ನು ಪರಿಹರಿಸುವ ಶಕ್ತಿ ನನಗಿದೆ. ಆದ್ದರಿಂದ ತಾಪಸಿಗಳಾದ ನಿಮ್ಮಲ್ಲಿ ಅಪಚಾರವೆಸಗಿದ ಈ ಜಯವಿಜಯರು ತತ್ಕ್ಷಣವೇ ಅದಕ್ಕೆ ತಕ್ಕ ಫಲವನ್ನು ಪಡೆದಿದ್ದಾರೆ ಎಂದನು. ಆಗ ಋಷಿಗಳು ಆತನನ್ನು ಕುರಿತು, ಹೇ ಸ್ವಪ್ರಕಾಶನಾದ ಭಗವಂತ, ಲೋಕಾಧ್ಯಕ್ಷನು ಅವಾಂಗ್ಮನ ಗೋಚರನೂ ಆದ ನೀನು ನಮ್ಮನ್ನು ಹಿರಿಯರನ್ನಾಗಿ ಮಾಡಿ ಆಡುವ ನುಡಿಗಳನ್ನು ಕಂಡರೆ ನಮಗೆ ದಿಗಿಲಾಗುತ್ತದೆ. ನೀನು ನಮ್ಮನ್ನು ಅನುಗ್ರಹಿಸಿಯೋ ನಿಗ್ರಹಿಸಿಯೋ? ಹೇ ಪ್ರಭು, ಈ ಜಯವಿಜಯರಿಗೆ ನೀನು ಯಾವ ದಂಡವನ್ನು ವಿಧಿಸುವೆಯೋ, ಅರಿಷಡ್ವರ್ಗಗಳಿಗೆ ಸಿಲುಕಿ ಅವರಿಗೆ ಶಾಪವನ್ನಿತ್ತ ನಮಗೆ ಯಾವ ದಂಡವನ್ನು ವಿಧಿಸಿಯೋ ಅದೆಲ್ಲವೂ ನಮಗೆ ಸಮ್ಮತವೇ ಎಂದರು. ಶ್ರೀ ಮಹಾವಿಷ್ಣು ಮಹಾಮುನಿಗಳ ಮಾತಿಗೆ ನಸುನಕ್ಕು ಅವರ ಶಾಪದಂತೆ ಜಯವಿಜಯರು ರಾಕ್ಷಸರಾಗಿ ಹುಟ್ಟಿ ತನ್ನಲ್ಲಿ ಅತ್ಯಂತ ದ್ವೇಷದಿಂದ ಕ್ರೋಧರೂಪವಾದ ಯೋಗವನ್ನು ಪಡೆದು ಶೀಘ್ರವೇ ತನ್ನ ಬಳಿಗೆ ಹಿಂದಿರುಗುವರೆಂದು ಹೇಳಿ ಋಷಿಗಳನ್ನು ಬೀಳ್ಕೊಟ್ಟನು. ಸನಕಾದಿಗಳನ್ನು ಬೀಳ್ಕೊಟ್ಟ ಮೇಲೆ ಮಹಾವಿಷ್ಣು ತನ್ನ ದ್ವಾರಪಾಲಕರನ್ನು ಹತ್ತಿರಕ್ಕೆ ಕರೆದು, ಅಯ್ಯ ಬ್ರಹ್ಮ ತೇಜಸ್ಸನ್ನು ಕೂಡ ನಿರಾಕರಿಸುವ ಶಕ್ತಿ ನನಗಿರುವುದಾದರೂ ಹಾಗೆ ಮಾಡುವುದು ನನಗೆ ಇಷ್ಟವಿಲ್ಲ. ಅಲ್ಲದೆ ಹಿಂದೊಮ್ಮೆ ನೀವು ರಮಾದೇವಿಯನ್ನು ಹೀಗೆ ತಡೆದು ಇದೇ ಬಗೆಯ ಶಾಪಕ್ಕೆ ಒಳಗಾಗಿದ್ದೀರಿ. ಆದ್ದರಿಂದ ಈ ಶಾಪವನ್ನು ಅನುಭವಿಸುವುದು ನಿಮಗೆ ಅನಿವಾರ್ಯ. ನೀವೀಗ ರಾಕ್ಷಸ ರೂಪದಿಂದ ಯಮಳರಾಗಿ ಹುಟ್ಟಿ ಬೇಗ ಹಿಂದಿರುಗಿರಿ ಎಂದು ಹೇಳಿ ಅವರನ್ನು ಬೀಳ್ಕೊಟ್ಟನು. ಹತಭಾಗ್ಯರಾದ ಅವರು ದಿವ್ಯಲೋಕದಿಂದ ಕೆಳಗುರುಳಿದರು. ಜಯವಿಜಯರು ವೈಕುಂಠಚ್ಯುತರಾಗುವ ವೇಳೆಗೆ ಅವರು ನೆಲೆಸಲು ಯೋಗ್ಯವಾದ ಗರ್ಭ ಸಿದ್ಧವಾಗಿತ್ತು. ದಕ್ಷಬ್ರಹ್ಮನ ಪುತ್ರಿಯಾದ ದಿತಿಯು ಕಶ್ಯಪ ಬ್ರಹ್ಮನ ಧರ್ಮಪತ್ನಿ. ಆಕೆಯು ಇದ್ದಕ್ಕಿದ್ದಂತೆ ಒಂದು ಸಂಜೆ ಪುತ್ರಕಾಮಿನಿಯಾಗಿ ಮನ್ಮಥ ಬಾಧೆಗೆ ಈಡಾದಳು. ಆ ವೇಳೆಯಲ್ಲಿ ಆಕೆಯ ಗಂಡ ಸಂಧ್ಯಾಕರ್ಮದಲ್ಲಿ ನಿರತನಾಗಿ ಅಗ್ನಿಹೋತ್ರ ಗೃಹದಲ್ಲಿ ಕುಳಿತಿದ್ದನು. ದಿತಿಯು ಅಲ್ಲಿಗೆ ಹೋಗಿ ತನ್ನ ಮನೋರಥವನ್ನು ಆ ಕ್ಷಣವೇ ಈಡೇರಿಸುವಂತೆ ಬೇಡಿದಳು. ಋಷಿಯು ಆಕೆಯನ್ನು ವಿಮುಖಳನ್ನಾಗಿ ಮಾಡಲು ಪರಿಪರಿಯಾಗಿ ಪ್ರಯತ್ನಿಸಿದರೂ ಅದು ವ್ಯರ್ಥವಾಯಿತು. ಏ ಸುಂದರಿ, ಸಂಧ್ಯಾಕಾಲವು ಭಯಂಕರ ಆದವರಿಗೂ ಭಯವನ್ನುಂಟು ಮಾಡುವ ಕಾಲ. ಈ ವೇಳೆಯಲ್ಲಿ ರುದ್ರನು ವೃಷಭಾರೂಢನಾಗಿ ಜಗತ್ತನ್ನೆಲ್ಲ ಸಂಚರಿಸುತ್ತಿರುವನು. ಆತನ ಮೂರು ಕಣ್ಣುಗಳು ಜಗತ್ತಿನ ಮೂಲೆ ಮೂಲೆಯನ್ನು ನೋಡುತ್ತಿರುತ್ತದೆ. ಆತನಿಗೆ ಮರೆಮಾಚುವುದು ಸಾಧ್ಯವಿಲ್ಲ. ಆತನಿಗೆ ಸ್ವಜನ ಪರಜನರೆಂಬ ಭೇದವಿಲ್ಲ. ಆತನ ಕಣ್ಣೆದುರಿನಲ್ಲಿ ನಿಷಿದ್ಧ ಕಾರ್ಯವನ್ನು ಆಚರಿಸುವುದು ನಾಚಿಕೆಗೇಡು ಮಾತ್ರವೇ ಅಲ್ಲ, ಭಯಂಕರ ಪರಿಣಾಮಕ್ಕೂ ಕಾರಣವಾಗುವುದು ಎಂದು ಆತನು ಬೋಧಿಸಿದರು. ಕಾಮಜ್ವರದಿಂದ ಕಂಗೆಟ್ಟು ಮೋಹಮಗ್ನಳಾಗಿದ್ದ ಆ ಹೆಣ್ಣು ಆತನನ್ನು ಧಿಕ್ಕರಿಸಿ ನಿರ್ಲಜ್ಜೆಯಿಂದ ಆತನ ಹಿಡಿದು ಬಲವಂತ ಮಾಡಿದಳು. ಬ್ರಹ್ಮರ್ಷಿಯಾದ ಕಶ್ಯಪ ಮುನಿಯು ಮುಂಗಾಣದವನಾಗಿ ಆಕೆಯ ಅಭೀಷ್ಟವನ್ನು ಆಗಲೇ ನೆರವೇರಿಸಿ ಸ್ನಾನ ಆಚಮನ ಪ್ರಾಣಾಯಾಮದಿಂದ ಪರಿಶುದ್ಧನಾಗಿ ಗಾಯತ್ರಿಯ ಜಪದಲ್ಲಿ ಮಗ್ನನಾದನು. ದಿತಿಗೆ ಕೃತಕಾರ್ಯಕ್ಕಾಗಿ ಪಶ್ಚಾತ್ತಾಪವಾಯಿತು. ಆಕೆ ಗಂಡನಲ್ಲಿ ಕ್ಷಮೆಯನ್ನು ಯಾಚಿಸಿದಳು. ಕಶ್ಯಪ ಮುನಿಯು ಆಕೆಯನ್ನು ಕುರಿತು, ಎಲೆ ಅಮಂಗಳಿಯಾದ ಚಂಡಿ, ಕಾಲವಲ್ಲದ ಕಾಲದಲ್ಲಿ ಕಾಮಚಾರಿಣಿಯಾದ ನಿನ್ನ ಗರ್ಭದಲ್ಲಿ ಇಬ್ಬರು ದುರ್ಭಾಗ್ಯರು ಹುಟ್ಟುತ್ತಾರೆ. ಅವರು ಮೂರು ಲೋಕಗಳಿಗೂ ಕಂಟಕರಾಗುತ್ತಾರೆ. ಕಡೆಗೆ ಜಗದೀಶ್ವರನಾದ ಭಗವಂತನು ಈ ಭೂಮಿಯಲ್ಲಿ ಅವತರಿಸಿ ಅವರನ್ನು ಕೊಲ್ಲುತ್ತಾನೆ ಎಂದು ಹೇಳಿದನು. ಜಯವಿಜಯರು ಈ ದಿತಿಯ ಗರ್ಭವನ್ನು ಪ್ರವೇಶಿಸಿದರು. ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ ತತ್ಸತ್. ಶ್ರೀರಾಮಕೃಷ್ಣಾರ್ಪಣಮಸ್ತು.